ಕಳೆದ ಒಂದು ತಿಂಗಳ ಹಿಂದೆ, 2 ತಿಂಗಳ ಹಿಂದೆ, 3 ತಿಂಗಳ ಹಿಂದೆ ನೋಟಿಸ್ ಕೊಟ್ಟಂಥ ಕಾಲದಲ್ಲಿ ನಾನು ಮಾತನ್ನು ಹೇಳಿದ್ದೆ. ಪಕ್ಷ ಏನೇ ನಿರ್ಣಯ ತೆಗೆದುಕೊಂಡು ಸ್ವಾಗತಿಸ್ತೀನಿ ಅಂತೇಳಿ ಅದೇ ಮಾತನ್ನು ಇವತ್ತು ಹೇಳಿದೆ. ಆದರೆ ಯಾಕಾಗಿ ಮಾಡ್ತು, ಯಾರಿಗೆಲ್ಲ ಮಾಡ್ತು, ಯಾವ ಉದ್ದೇಶಕ್ಕೆ ಮಾಡ್ತು, ಇದು ಮಾತ್ರ ನನಗೊಂದು ಪ್ರಶ್ನೆ ಆಗಿ ಉಳಿದಿದೆ. ಅದು ಅವ್ರಿಗೆ ಪ್ರಶ್ನೆ ಆಗಿದೆ ಇರ್ಬೋದು, ನನಗೊಂದು ಪ್ರಶ್ನೆ ಆಗಿ ಉಳಿದಿದೆ. ಅದಕ್ಕೆ ಸೂಕ್ತ ಸಂದರ್ಭದಲ್ಲಿ ಮಾತನಾಡಿ
ಈ ಹಿಂದೆ ನೋಟಿಸ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಉತ್ತರವನ್ನು ಕೊಟ್ಟಿದ್ರಿ, ಆದರೂ ಸಹ ಈಗ ಉಚ್ಚಾಟನೆ ಮಾಡಿದ್ದಾರೆ.
ಕೊಟ್ಟಿದ್ದೀನಿ. ಅವರಿಗೆ ಸರಿತಕ್ಕಂಥ, ಅವರಿಗೆ ಸರಿಯಾಗ್ತಕ್ಕಂಥ ಉತ್ತರ ಕೊಡೋದಕ್ಕೆ ನನ್ನ ಕಡೆ ಆಗೋದಿಲ್ಲ. ನನಗೆ ಸರಿಯಾದಂಥ ಉತ್ತರ ಅನಿಸಿದೆ, ಏನು ಅನಿಸಿದೆ, ಏನು ಸ್ಥಿತಿ ಇದೆ ಅಂತ ನಾನು ಉತ್ತರಿಸಿದ್ದೀನಿ.
ಈ ಹಿಂದೆ ಬಿಜೆಪಿ ಸರ್ಕಾರ ಬರಲಿಕ್ಕೆ ನೀವು ಒಬ್ಬರು ಕಾರಣೀಕರ್ತರು.
ನನ್ನ ಒಬ್ಬನಿಂದ ಏನೂ ಆಗಿದೆ ಅಂತ ನಾನು ಎಂದೂ ಹೇಳ್ಕೊಳ್ಳಿಲ್ಲ, ಇವತ್ತು ಹೇಳೋದಿಲ್ಲ.
ಈ ಹಿಂದೆ ನೀವು ಬಿಜೆಪಿಯಿಂದನೇ ನಿಂತು ಆಯ್ಕೆ ಆಗಿದ್ರಿ. ಆದರೆ ಈ ಒಂದು ಉಚ್ಚಾಟನೆ ಸಂದರ್ಭ ಯಾಕಾಗಿ ಸೃಷ್ಟಿಯಾಯಿತು?
ಅವರೇ ಉತ್ತರಿಸಬೇಕು, ನಾನಲ್ಲ. BJPನೇ ಉತ್ತರಿಸಬೇಕು. ಚುನಾವಣೆಯ ನಂತರದ ಸಂದರ್ಭದಲ್ಲಿ ನಡೆದಂಥ ಘಟನೆ, ನಾವು ಲಿಖಿತವಾಗಿ ಕೊಟ್ಟಿರ್ತಕ್ಕಂಥ ಉತ್ತರ, ಅದಕ್ಕೆ ಅವ್ರು ತೆಗೆದುಕೊಂಡಂಥ ನಿರ್ಣಯ, ಅದಕ್ಕೆ ಉತ್ತರ ಬಹುತೇಕ ಇವತ್ತು ನಮ್ಮ ಮೇಲೆ ಕ್ರಮ ತೆಗೆದುಕೊಂಡಂಥ ಉಚ್ಚಾಟನೆ ಅಂತ ಅಂದ್ಕೊಂಡಿದ್ದೇನೆ.
ಸರ್, ಕ್ಷೇತ್ರದ ಕಾರ್ಯಕರ್ತರಿಗೆ ಒಂದು ಗೊಂದಲ ಇತ್ತು, ನೀವು ಕಾಂಗ್ರೆಸ್ ಬಿಜೆಪಿನ. ಇವತ್ತು ಕ್ಲಿಯರ್ ಆಗಿದೆ ಸರ್.
ನಮ್ಮ ಕಾರ್ಯಕರ್ತೆ ಏನೂ ಗೊಂದಲ ಇಲ್ಲ, ನಮ್ಮ ಕಾರ್ಯಕರ್ತೆ ಸ್ಪಷ್ಟತೆ ಇದೆ. ನಮ್ಮ ಸಾಹೇಬರು ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ. ನಮ್ಮ ಸಾಹೇಬರು ನಮ್ಮನ್ನು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಹಿಂದೇಟು ಹಾಕೋದಿಲ್ಲ. ನಮ್ಮ ಸಾಹೇಬರು ಯಾವಾಗೂ ನಮ್ಮ ಜೊತೆಗೆ ಇರ್ತಾರೆ. ಈ ನಂಬಿಕೆ ಯಾವಾಗೂ ಇತ್ತು, ಇವತ್ತು ಇದೆ, ಮುಂದೆ ಉಳಿಯುತ್ತೆ.
ಸರ್, ತಮ್ಮ ಮುಂದಿನ ನಿರ್ಧಾರ ಏನು?
1 ಗಂಟೆಗೆ ರಿಸಲ್ಟ್ ತೊಗೊಂಡು 3 ಗಂಟೆಗೆ ಅಡ್ಮಿಷನ್ ಮಾಡೋದಕ್ಕಾಗೋದಿಲ್ಲ. ಯಾವುದಕ್ಕೂ ಸಮಯ ಬೇಕಾಗತ್ತೆ. ಒಂದು ರಾಜಕಾರಣದ ನಿರ್ಣಯ ಅಂದರೆ ಒಂದು ದಿವಸ ನಿರ್ಣಯ ಅಲ್ಲ. ಆ ನಿರ್ಣಯವನ್ನು ನಮ್ಮ ಬೆಂಬಲಿಗರು, ನಮ್ಮ ಫಾಲೋವರ್ಸು ಅವರಷ್ಟು ಮಾತಾಡ್ತಾರೆ.
ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನೀವು ಹಿಂದೆ MLA ಆಗಿ ಹೇಳಿದ್ರಿ. ಈ ಕ್ಷೇತ್ರ ಅಭಿವೃದ್ಧಿಗೋಸ್ಕರ ನೀವು ಕಾಂಗ್ರೆಸ್ ಹೋಗ್ಬೋದು
ಯಾವಾಗಲೂ ಕ್ಷೇತ್ರದ ಅಭಿವೃದ್ಧಿಗೆ MLA ಆಗೋದು, ಮತ್ತೆ ಯಾಕೆ ಆಗ್ತಾರೆ MLA?
ಅಲ್ಲ, ಈ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ
ಯಾವಾಗೂ ಆಡಳಿತ ಪಕ್ಷ ಶಾಸಕ ಆಗಲಿಕ್ಕೆ ಆಗೋದಿಲ್ಲ ಅನ್ನತಕ್ಕಂಥ ಸತ್ಯ ಸಂಗತಿ ನನಗೆ ಗೊತ್ತಿದೆ. ನಾನೇನು ರಾಜಕಾರಣದಲ್ಲಿ ಹೊಸಬ ಅಲ್ಲ. ಪರ್ಮನೆಂಟ್ ಆಡಳಿತ ಪಾರ್ಟಿ MLA ಆಗೋದಕ್ಕಾಗೋದಿಲ್ಲ. ಆ ಸತ್ಯ ಸಂಗತಿ ನನಗೆ ಗೊತ್ತಿದೆ.
ಸರಿ, ಕಾಂಗ್ರೆಸ್ ಸರ್ಕಾರ ಹೋಗ್ತೀರಿ ನೀವು?
ನಾನೇನು ಹೇಳಿದ್ದೀನಿ ನಿಮಗೆ, ನಾನು ಯಾವುದೇ ನಿರ್ಣಯ ನಾನು 1 ಗಂಟೆಯಲ್ಲಿ ತೆಗೆದುಕೊಳ್ತಕ್ಕಂಥ ನಿರ್ಣಯ ಅಲ್ಲ. ಸೂಕ್ತ ಸಂದರ್ಭದಲ್ಲಿ ಸರಿಯಾದ ನಿರ್ಣಯ ತಗೋತೀನಿ.